ನೋಡಿ, ಪುದೀನ ಒಗ್ಗರಣೆ ಪುರಿ, ಪುದೀನ ಘಮ, ಕಡಲೆ ಬೀಜ, ಬೇಳೆ ಕೂಡ ಹಾಕಿದ್ದೀನಿ ಒಂದಿಡೀ, ತುಂಬ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಸ್ವಲ್ಪ ಜಜ್ಕೋಬೇಕು. ಇಲ್ಲಿ ನೋಡಿ, ಪುದೀನನ ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಎರಡೂ ಪುಡಿ ಪುಡಿ ಮಾಡಿಕೊಂಡು ಇವಾಗ ಎಷ್ಟು ಒಂದು ಲೀಟ್ರ್ ಪುರಿ ಹಾಕ್ತಾಯಿದ್ದೀನಿ ನಾನು. ಅದಕ್ಕೊಂದು ಏಳೆಂಟು ಸ್ಪೂನು ಎಣ್ಣೆ ಹಾಕಿ ಸಾಸಿವೆ ಇಂಗು ಹಾಕ್ಕೋಬೇಕು. ಕಡಲೆ ಬೀಜ ಫ್ರೈ ಮಾಡಿಕೊಂಡು ಆಮೇಲೆ ಒಂದೆರಡು ಸ್ಪೂನಷ್ಟು ಕಡಲೆ ಪಪ್ಪನ್ನು ಹಾಕ್ಕೋಬೇಕು. ಕರಿಬೇವು ಒಂದಷ್ಟು ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ ರೌಂಡ್ಗೆ ಹಚ್ಚಿ ಇದು ಫುಲ್ ಕ್ರಿಸ್ಪಿ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಇದೂ ಅಷ್ಟೇ, ಹಂಗಂಗೆ ತಿಂತಿದ್ರೆ ತುಂಬ ಚೆನ್ನಾಗಿರುತ್ತೆ. ಬೇಕಾದರೆ ನೀವು ಫ್ರೈ ಮಾಡಿಕೊಂಡು ಪುದೀನ ಜೊತೆ ಕುಟ್ಕೊಳ್ಳಬೋದು. ಎಲ್ಲನೂ ಈ ಥರ ಮಿಕ್ಸ್ ಮಾಡಿಬಿಟ್ಟು ಅರಿಶಿನ ಸ್ವಲ್ಪ ಹಾಕ್ಕೊಂಡು, ರು ಉಪ್ಪಿರುತ್ತೆ ಪುರೀಲಿ, ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಕಮ್ಮಿ ಆದರೆ ಆಮೇಲೆ ಲಾಸ್ಟಲ್ಲೂ ಬಿಸಿ ಇರೋವಾಗ ಸ್ವಲ್ಪ ಹಾಕ್ಕೋಬೋದು ಬೇಕಾದ್ರೆ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಪುರಿ ಹಾಕ್ಬಿಟ್ಟು ಕಲಿಸ್ಬಿಡಿ. ನಿಮ್ಗೆ ಬೇಕಾದರೆ ಇನ್ನೂ ಎರಡು ಸ್ಪೂನು ಪುಟಾಣಿ ಪುಡಿ ಕೂಡ ಹಾಕ್ಕೊಳ್ಳಿ. ಆ ಪುದೀನ ಜೊತೆ ಮಿಕ್ಸಾಗಿ ಇನ್ನೂ ಟೇಸ್ಟ್ ಇರುತ್ತೆ. ನಾನು ಇದಕ್ಕೆ ಉಪ್ಪು ಮತ್ತು ನಿಂಬೆ ಇದು ಆಮ್ಚೂರು ಇದ್ದರೂ ಹಾಕ್ಕೋಬೋದು, ನಿಂಬುಪ್ಪು ಅಂತೀವಲ್ವ, ಅದನ್ನ ಹಾಕಿದ್ದೀನಿ ನಾನು ಸ್ವಲ್ಪ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಈ ಘಮ ನೋಡ್ತಿದ್ರೇ ಸುತ್ತಮುತ್ತ ಸುತ್ತಕೊಳ್ಳುತ್ತೆ, ಅಷ್ಟು ರುಚಿ ಬರುತ್ತೆ, ಅಷ್ಟು ಘಮ ಬರುತ್ತೆ. ಅಲ್ಲಿ ನೋಡಿ, ಬಾಯಿಗೆ ಹಾಕ್ಕೊಂಡು ನೋಡಬೇಕು, ಒಂದು ಬೌಲ್ ತಿಂದು ಇನ್ನೊಂದು ಬೌಲ್ ತಂದ್ಕೊಂಡು ತಿಂತೀವಿ, ಅಷ್ಟು ರುಚಿಯಾಗಿರುತ್ತೆ. ಮಾಡ್ಕೊಂಡು ನೋಡಿ ಈ ರೀತಿ ಏನನ್ನಿಸ್ತು ಅಂತ ಹೇಳಿ.